ಎಲ್ರಿಗೂ ನಮಸ್ಕಾರ. ಕನ್ನಡ ಹಾರರ್ ಸ್ಟೋರ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನೀಗ ಆಲ್ರೆಡಿ bhay Gaurav Tiwari mystery ಅವರ ಸೀರೀಸ್ನ 2 ಎಪಿಸೋಡ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫಸ್ಟ್ ಅದನ್ನು ನೋಡಿ. ತಡ ಮಾಡದೆ episode 3 ಮತ್ತು ಎಪಿಸೋಡ್ 4 ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ನ್ಯೂ ಡೆಲ್ಲಿ ಒಂದು ಪೊಲೀಸ್ ಸ್ಟೇಷನಲ್ಲಿ ಐರಿನ್ ಅವರು gaurav tiwari ಅವರ ಅಟಾಪ್ಸಿ ಬಗ್ಗೆ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾರೆ. ಅದನ್ನು ನಾವಿಲ್ಲಿ ನೋಡ್ಬೋದು. ಯಾಕೆಂದರೆ ಅಟಾಪ್ಸಿಯಲ್ಲಿ ಪೊಲೀಸವರು ಸ್ಟ್ರ್ಯಾಂಗ್ಯುಲೇಷನ್ನಿಂದ gaurav tiwari ಅವರು ಸತ್ತಿದ್ದಾರೆ ಅಂತ ಬರೆದಿರ್ತಾರೆ. ಅಂದರೆ ಸೂಸೈಡ್ ಮಾಡಿಕೊಂಡು ಅವ್ರ ಕತ್ತನ್ನು ಅವರೇ ಇಸ್ಕೊಂಡು ಸತ್ತಿರ್ತಾರೆ ಅಂತ. ಅದು ಹೇಗೆ ಸಾಧ್ಯ ಅಂತ ಇಲ್ಲಿ ಐರಿನ್ ಅವರು ಕ್ವಶನ್ ಮಾಡ್ತಾ ಹೋಗ್ತಾರೆ. ಆದರೆ ಪೊಲೀಸವರು ನೀವು ಮೀಡಿಯಾದವರು ಪ್ರತಿಯೊಂದನ್ನು ಎಕ್ಸಾಗರೇಟ್ ಮಾಡ್ತೀರಾ ಅಂತ ಹೇಳಿ ಅವ್ರ ಕ್ವಶನ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ದೆ ಅವ್ರನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಸೀನಲ್ಲಿ ನಾವು ಐರಿನ್ ಅವತ್ತು ರಾತ್ರಿ ಮನೆಗೆ ಬಂದು ಕೂತ್ಕೊಂಡು gaurav tiwari ಅವರ ಒಂದು ಶೋನ ಇಲ್ಲಿ ನೋಡ್ತಾ ಇರೋದನ್ನು ನಾವಿಲ್ಲಿ ನೋಡ್ಬೋದು. ಆ ಶೋನ ನೋಡ್ತಾ ಇರಬೇಕಾದ್ರೆ ಐರಿನ್ ಅವ್ರ ಮನೆ ಡೋರ್ನ ಯಾರೋ ರಿಂಗ್ ಮಾಡ್ತಾರೆ. ಅವ್ರು ಹೋಗಿ ನೋಡಿ ಸಡನ್ನಾಗಿ ಶಾಕ್ ಆಗಿಬಿಟ್ಟು ಗೋ ಅವೇ, ಇಲ್ಲಿಂದ ಹೊರಟೋಗು, ಇಲ್ಲಾಂದರೆ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಯಾರು ಬಂದಿದ್ದು ಅಂತ ನಮಗೆ ನೆಕ್ಸ್ಟ್ ಸೀನಲ್ಲಿ ತೋರಿಸ್ತಾರೆ. ನೆಕ್ಸ್ಟ್ ಸೀನಲ್ಲಿ ಮುಂಬೈ ಬೀಚ್ ಹತ್ರ ನಾವಿಲ್ಲಿ ಎಲ್ಲರೂ ಕೂತಿರೋದನ್ನು ನೋಡ್ಬೋದು. ಅಂದರೆ ಮೇಘ, ರೋಹಿತ್, ಸಿದ್ ಮತ್ತು ಐರಿನ್. ಐರಿನ್ ಇಲ್ಲಿ ಇವ್ರ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಅವ್ರಿಗೆ ಫ್ರೀಕ್ವೆಂಟಾಗಿ ಕಾಲ್ಗಳು ಬರ್ತಾ ಇರುತ್ತೆ. ಸೊ ಅವಾಗ ಅವರು ಸೈಡಿಗೆ ಹೋಗಿ ಅವರ ಎಕ್ಸ್ ರೂಮ್ಮೇಟ್ ಹತ್ರ ಮಾತಾಡ್ತಾರೆ. ಇನ್ಫ್ಯಾಕ್ಟ್ ಈ ಹಿಂದಿನ ರಾತ್ರಿ ಇವರೇ ಅವ್ರ ಮನೆ ಹತ್ರ ಹೋಗಿರ್ತಾರೆ. ಬಟ್ ಇವ್ರನ್ನ ಮೀಟ್ ಮಾಡೋದು ಐರಿನ್ಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಅದಕ್ಕೆ ಕಾರಣ ಮಹೇಶ್. ಆ ಮಹೇಶ್ ಯಾರು ಅಂತ ನಮಗೆ ಮತ್ತೆ ಫರ್ದರ್ ಆಮೇಲೆ ತೋರಿಸ್ತಾರೆ. ಐರಿನ್ ಇಲ್ಲಿ ಅವರ ಎಕ್ಸ್ ರೂಮ್ಮೇಟ್ ಹತ್ರ ಮಾತಾಡಿಕೊಂಡು ನಾಳೆ ನಾವು ಯಾವುದಾದ್ರೂ ಒಂದು ಕೆಫೆಲ್ ಸಿಗೋಣ ಅಂತ ಹೇಳಿಬಿಟ್ಟು ಇಲ್ಲಿ IPS team ಹತ್ರ ಬರ್ತಾರೆ. IPS team ಹತ್ರ ಬಂದಾಗ ಇಲ್ಲಿ ನೀವು ನೋಡ್ಬೋದು ಸಿದ್ ಮತ್ತು ರೋಹಿತ್ ಇರ್ತಾರೆ. ಸೊ ಆವಾಗ ರೋಹಿತ್ ಮತ್ತು ಮೇಘ ಏನೋ ಅವ್ರು ಹೇಗೆ ಸೇರ್ಕೊಂಡ್ರು ಅಂತ ನಮಗೆ ಗೊತ್ತಾಯಿತು IPS ಟೀಮ್ಗೆ. ನೀವು ಹೇಗೆ ಸೇರ್ಕೊಂಡ್ರಿ ಸಿದ್ ಅಂತ ಕೇಳ್ತಾರೆ. ಸೊ ಇಲ್ಲಿ ಸಿದ್ ಹೇಳ್ತಾರೆ, ನಾನು ಒಂದು ಕೇಸ್ನ ವಿಕ್ಟಿಮ್ ಆಗಿದೆ, ಅಂದರೆ ಒಂದು ಆತ್ಮ ನನ್ನ ಕಣ್ಣಿಗೆ ಕಾಣಿಸ್ಕೊತಾ ಇತ್ತು. ಸೊ ಆ ಕೇಸ್ನ ಮೂಲಕ ನಾನು ಈ ಟೀಮ್ನ ಸೇರಿಕೊಂಡೆ ಅಂತ ಹೇಳ್ತಾರೆ. ಕ್ಯೂರಿಯಸ್ ಆಗಿದೆಯಲ್ಲ ಅಂತ ಕೇಳಿದಾಗ ಸೊ ಈಗ ಸಿದ್ ಆ ಕೇಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಒಂದಿನ IPS ಆಫೀಸ್ಗೆ ಇಬ್ಬರು ಹುಡುಗರು ಬರ್ತಾರೆ. ತುಂಬ ಗಾಬರಿ ಆಗಿರ್ತಾರೆ, ತುಂಬ ಪ್ಯಾನಿಕ್ ಆಗಿರ್ತಾರೆ. ಯಾಕೆ ಏನಾಯಿತು ಅಂತ ಕೇಳಿದಾಗ ಸಿದ್ ಅಲ್ಲಿ gaurav tiwari ಅವ್ರಿಗೆ ಹೇಳ್ತಾ ಹೋಗ್ತಾರೆ. ವಿವೇಕ್, ನೀರಜ್ ಮತ್ತು ಸಿದ್. ಸೊ ಇದನ್ನು ಹೇಳ್ತಾ ಇರೋದು ಸಿದ್ gaurav tiwari ಅವರಿಗೆ. ಏನು ಅಂತ ಅಂದರೆ ಅವ್ರಿಗೆ ಎಕ್ಸಾಮ್ ರಿಸಲ್ಟ್ಸ್ ಬಂದಿರುತ್ತೆ. ಆ ರಿಸಲ್ಟಲ್ಲಿ ಸಿದ್ ಫೇಲ್ ಆಗಿರ್ತಾರೆ, ತುಂಬ ಬೇಜಾರಾಗಿರ್ತಾರೆ ಇನ್ಫ್ಯಾಕ್ಟ್. ಅದಕ್ಕೋಸ್ಕರ ರಾಜ್ಮಾಜಿ ಅಂತ ಒಂದು ರೆಸಾರ್ಟ್ ಇರುತ್ತೆ. ಆ ರೆಸಾರ್ಟಿಗೆ ಹೋಗಿ ಒಂದು ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಹೋಗ್ತಾ ಇರ್ತಾರೆ. ಆನ್ the way ಸಡನ್ನಾಗಿ ಇಲ್ಲಿ ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ 9 ವರ್ಷದ ಹುಡುಗನ ಆತ್ಮ ಇವ್ರ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ. ಆ ಹುಡುಗ ಎಲ್ಲೋದ್ನಪ್ಪ ಅಂತ ಮತ್ತೆ ಎಲ್ಲ ಕನ್ಫ್ಯೂಸ್ ಮಾಡಿಕೊಂಡು ಸುತ್ತಲೂ ಹುಡುಕ್ತಾ ಇರಬೇಕಾದ್ರೆ ಈ ಥರ ಆ ಹುಡುಗ ದೆವ್ವ ಬಂದು ದರ್ಶನ ಕೊಡುತ್ತೆ.
ಏನೋ ನಾವು ಆನ್ the way ಬರ್ತಾ ಏನೋ ಕನ್ಫ್ಯೂಸ್ ಆಯಿತು ಅಂತ ಅದನ್ನೆಲ್ಲ ಇಗ್ನೋರ್ ಮಾಡಿ ಊಟ ಮಾಡಿ ಆ ರೆಸಾರ್ಟಲ್ಲಿ ಅವತ್ತು ಅಲ್ಲೇ ಮಲಗಿರ್ತಾರೆ. ಮಲಗಿರ್ಬೇಕಾದ್ರೆ ಯಾರೋ ಡೋರ್ನ ನಾಕ್ ಮಾಡೋ ಥರ ಸೌಂಡ್ ಕೇಳಿಸುತ್ತೆ. ಸಿದ್ ಆಚೆಗಡೆ ಹೋಗಿ ಡೋರ್ ಓಪನ್ ಮಾಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಥರ ಅದೇ ಆ ಚಿಕ್ಕ ಹುಡುಗ ದೆವ್ವ ಕಾಣಿಸುತ್ತಲ್ಲ ಅವ್ರಿಗೆ ಆ ರೋಡಲ್ಲಿ, ಅದೇ ದೆವ್ವನೇ ಅದೇ ಆತ್ಮನೇ ಇಲ್ಲಿ ಅವ್ರ ಬಾಗ್ಲು ಮುಂದೆ ನಿಂತಿರುತ್ತೆ. ಸಿದ್ದಿದನ್ನ ನೋಡಿ ಸಿಕ್ಕಾಪಟ್ಟೆ ಎದುರ್ಕೊಂಡು ಬಂದು ಇನ್ನಿಬ್ಬರನ್ನ ಎಬ್ಬಿಸ್ತಾರೆ. ಅದೇ ಟೈಮ್ಗೆ ರೂಮ್ ಒಳಗಡೆ ಇರೋ ಕಬೋರ್ಡಿಂದ ಏನೋ ಸೌಂಡ್ ಬರ್ತಾ ಇರುತ್ತೆ. ಅದರಲ್ಲಿ ಇನ್ನೊಬ್ಬ ಎದ್ದೋಗ್ಬಿಟ್ಟು ಆ ಕಬೋರ್ಡ್ನ ಚೆಕ್ ಮಾಡೋಕೆ ಹೋಗ್ತಾನೆ. ಫಸ್ಟ್ ಫಸ್ಟಲ್ಲಿ ಏನೂ ಕಾಣಿಸಲ್ಲ, but all of a sudden ಆ ಚಿಕ್ಕ ಮಗು ದೆವ್ವ ಈ ಥರ ಅಪಿಯರ್ ಆಗುತ್ತೆ. ಈ ಇನ್ಸಿಡೆಂಟ್ ಆದಮೇಲೆ ಇನ್ನಲ್ಲಿ ಮಲ್ಕೊಳ್ಳೋಕ್ಕಾಗತ್ತಾ, ಎದ್ನೋ ಬಿದ್ನೋ ಅಂತ ಹೇಳಿ ಮೂರು ಜನನೂ ಬಂದು ಕಾರ್ ಸ್ಟಾರ್ಟ್ ಮಾಡಿಕೊಂಡು ವಾಪಸ್ ಬಂದುಬಿಡ್ತಾರೆ. ಇದನ್ನೆಲ್ಲ ಸಿದ್ ಆ IPS ಆಫೀಸಿಗೆ ಬಂದು ಹೇಳ್ತಾ ಇರ್ತಾರೆ, ನಮ್ಗೆ ಈ ಥರದೊಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ. ಇಮಿಡಿಯೇಟಾಗಿ ತಡ ಮಾಡದೆ ಮೇಘ ಮತ್ತು ಅವ್ರ ಟೀಮ್ ಕಂಪ್ಲೀಟಾಗಿ ಬಂದು ಅವ್ರ ಕಾರಲ್ಲಿ K2 metre ಮತ್ತು ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ನ ಯೂಸ್ ಮಾಡಿ ಅಲ್ಲೇನಾದರೂ ಸ್ಪಿರಿಟ್ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಬಟ್ ಅಲ್ಲಿ ಆ್ಯಕ್ಚುಲಿ ಏನೂ ಇರೋದಿಲ್ಲ. ಏನೂ ಇಲ್ವಲ್ಲ ಅಂತ ಹೇಳಿ ಎಲ್ಲ ಸುಮ್ಮನೆ ಆಗಿರ್ತಾರೆ. ಈ ಸೀನಲ್ಲಿ ನಾವು ನೀರಜ್ ಅಂದರೆ ಈ ಹಿಂದೆ IPS office ಹತ್ರ ಹೋಗಿದ್ದಿದ್ದು ವಿವೇಕ್ ಮತ್ತು ಸಿದ್. ನೀರಜ್ ಅವರು ಅಲ್ಲಿಗೆ ಹೋಗಿರೋದಿಲ್ಲ. ಈಗ ನೀರಜ್ ಮನೇಲಿ ನೀರಜ್ಗಾಗೋ ಎಕ್ಸ್ಪೀರಿಯನ್ಸ್ನ ಇಲ್ಲಿ ತೋರಿಸ್ತಾರೆ. ನೀರಜ್ ಅವ್ರ ಮನೇಲಿ ಅವ್ರ ಕಾಟ್ ಕೆಳಗಡೆಯಿಂದ ಏನೋ ಸೌಂಡ್ ಆಗುತ್ತೆ. ಏನು ಅಂತ ಫಸ್ಟ್ ನೋಡ್ತಾರೆ, ಏನೂ ಇರೋದಿಲ್ಲ. ಸರಿ ಬಿಡು, ಏನೋ ನನ್ನ ಕನಸು ಅಂದ್ಕೊಂಡು ಸುಮ್ಮನೆ ಹಾಗೆ ಕಾಟ್ ಮೇಲೆ ಕುತ್ಕೋತಾರೆ. ಅಷ್ಟರಲ್ಲೇ ಆ ಕಾಟ್ ಕೆಳಗಡೆಯಿಂದ ಒಂದು ಬುಗುರಿ ಬರುತ್ತೆ. ಇದನ್ನ ನೋಡಿ ನೀರಜ್ ಅವ್ರಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಬಟ್ ನೋಡ್ತಾರೋ ನಮಗೆ ಗೊತ್ತಿರುತ್ತೆ, ಆ ಚಿಕ್ಕ ಪಾಪು ದೇವ ಆ ನೀರಜ್ ಅವ್ರ ಪಕ್ಕನೇ ಕೂತಿರುತ್ತೆ. ಇನ್ಫ್ಯಾಕ್ಟ್ ನೀರಜ್ ಅವರು ಕೂಡ ಅವ್ರ ಲೆಫ್ಟ್ ಸೈಡ್ಗೆ ಟರ್ನ್ ಆಗ್ತಾರೆ. ಆ ಆತ್ಮನ ನೋಡಿ ಸಿಕ್ಕಾಪಟ್ಟೆ ಎದುರ್ಕೊಂಡು ಕಿರ್ಚ್ಕೊಂಡು ಒಂದು ಮೂಲೆಗೆ ಹೋಗ್ತಾರೆ. ಅದೇ ಟೈಮ್ಗೆ ಕರೆಂಟ್ ಹೊಟ್ಟೋಗುತ್ತೆ. ಕರೆಂಟ್ ಆನ್ ಆದಾಗ ಈ ಥರ ಆ ಚಿಕ್ಕ ಪಾಪು ದೇವ ಅವ್ರ ಮುಂದೆನೇ ನಿಂತಿರುತ್ತೆ. ಇನ್ನೇನು ಕಿರ್ಚಾಡಿ ನೀರಜ್ ಹೊರಗಡೆ ಎದ್ದೇಳಬೇಕು ಅನ್ನೋ ಅಷ್ಟರಲ್ಲಿ ಆ ಚಿಕ್ಕ ಪಾಪು ದೇವ ಇವ್ರ ಕತ್ತಿಸ್ಕಿ ಸಾಯಿಸೋಕೆ ಹೋಗುತ್ತೆ. ಇನ್ನು ಇಲ್ಲಿ ನೆಕ್ಸ್ಟ್ ಸೀನಲ್ಲಿ ನಾವು ಐರಿನ್ ಹೇಳಿರ್ತಾರಲ್ವ ಅವರ ಎಕ್ಸ್ ರೂಮ್ಮೇಟ್ಗೆ ನಾಳೆ ಯಾವುದೋ ಒಂದು ಕೆಫೆಲಿ ಸಿಗೋಣ ಅಂತ, ಆ ಕೆಫೆಲಿ ಸಿಕ್ಕಿ ಏನು ವಿಷಯ ಅಂತ ಕೇಳ್ತಾ ಇರ್ತಾರೆ. ಇಲ್ಲಿ ನಮಗೆ ಗೊತ್ತಾಗೋದೇನೆಂದರೆ ಐರಿನ್ ಅವರ ಎಕ್ಸ್ ಬಾಯ್ ಫ್ರೆಂಡ್ ಬೇರೆ ಯಾರೂ ಅಲ್ಲ, ಅವರ ಎಕ್ಸ್ ರೂಮ್ಮೇಟ್ನ ಅಣ್ಣ ಆಗಿರ್ತಾರೆ. ಸೊ ಇವರಿಬ್ಬರು ರಿಲೇಷನ್ಶಿಪ್ಪಲ್ಲಿದ್ದಾಗ ಐರಿನ್ ಒಂದು ಬುಕ್ಕನ್ನು, ಅದು ಕೂಡ ಒಂದು ಉರ್ದು ಪೊಯಮ್ ಬುಕ್ಕನ್ನು ಗಿಫ್ಟ್ ಕೊಟ್ಟಿರ್ತಾರೆ ಈ ಎಕ್ಸ್ ರೂಮ್ಮೇಟ್ ಅವರ ಅಣ್ಣನಿಗೆ. ಬಟ್ ಏನೋ ಒಂದು ಕಾರಣಾಂತರಗಳಿಂದ ಇವರಿಬ್ಬರು ಬಿಟ್ಟೋಗಿರ್ತಾರೆ. ಸೊ ಅದು ಆ ಡಿಪ್ರೆಷನ್ನಲ್ಲೇ ಐರಿನ್ನ ಬಾಯ್ ಫ್ರೆಂಡ್ ಸೂಸೈಡ್ ಮಾಡ್ಕೊಂಡಿರ್ತಾರೆ ಅಂತ ನಮಗಿಲ್ಲಿ ಗೊತ್ತಾಗುತ್ತೆ. ಸೂಸೈಡ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ಐರಿನ್ ಅವರ ರೂಮ್ಮೇಟ್ ಏನಿರ್ತಾರೆ ಅಂದರೆ ಎಕ್ಸ್ ರೂಮ್ಮೇಟ್ ಆ್ಯಕ್ಚುಲಿ, ಅವ್ರ ಕನ್ಸಿಗೆ ಕೂಡ ಬಂದುಬಿಟ್ಟು ಆ ಉರ್ದು ಪೊಯಮ್ ಬುಕ್ ಏನು ಇವ್ರು ಕೊಟ್ಟಿರ್ತಾರೆ ಐರಿನ್ ಅವರು, ಅಲ್ಲಿ 96 ಪೇಜ್ನ ಓಪನ್ ಮಾಡು ಅಂತ ಹೇಳಿರುತ್ತೆ. ಆ ಪೇಜಲ್ಲಿ ಏನಿರೋದಿಲ್ಲ, ನನಗಾಗಿರೋ ಮೋಸದಿಂದ ನಾನು ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತ ಅಲ್ಲಿ ಬರೆದಿರುತ್ತೆ. ಸೊ ಅದನ್ನು ಐರಿನ್ ತೋರಿಸಿ ಇದೆಲ್ಲ ನಿನ್ನಿಂದನೇ ಆಗಿದ್ದು ಅಂತ ಇಲ್ಲಿ ಅವ್ರ ಎಕ್ಸ್ ರೂಮ್ಮೇಟ್ ಹೇಳ್ತಾ ಇರ್ತಾರೆ. ಇದನ್ನು ಅವ್ರು ಇಲ್ಲ ಅಂತ ಹೇಳಿದ್ರು ಕೂಡ ನಾನು ಐರಿನ್ಗೂ ಎಲ್ಲೋ ಒಂದು ಕಡೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ.
ಈ ಕಾನ್ವರ್ಸೇಷನ್ ಎಲ್ಲ ಆದಮೇಲೆ ನಾವಿಲ್ಲಿ ಐರನ್ ಅವರ ಹಳೆ ಫೋಟೋಸ್ನ ನೋಡ್ತಾ ಇರೋದನ್ನು ನೋಡ್ಬೋದು. ಇದನ್ನೆಲ್ಲ ನೋಡಿ ಐರಿನ್ ಹಾಗೆ ಮಲಗಿರ್ತಾರೆ. ಬಟ್ ಅವ್ರ ಕನಸಲ್ಲಿ ಮಹೇಶ್ ಮತ್ತೆ ಬಂದು ಐರಿನ್ ಅಂತ ಕೂಗೋ ಥರ ಅನಿಸುತ್ತೆ. ಬಟ್ ಇನ್ನೇನು ಐರಿನ್ ಆ ಮಹೇಶ್ ಆತ್ಮನ ಮುಟ್ಟೋ ಅಷ್ಟರಲ್ಲಿ gaurav tiwari ಅವರ ಆತ್ಮ ಬಂದು ಐರಿನ್ನ ಸ್ಟಾಪ್ ಮಾಡುತ್ತೆ. ಕಣ್ಬಿಟ್ರೆ ಇದೆಲ್ಲ ಕನಸಾಗಿರುತ್ತೆ ಐರಿನ್ ಅವ್ರದ್ದು. ಇದೇನಪ್ಪ ಈ ಥರ ಆಯಿತು ಅಂತ ಅಂದ್ಕೊಂಡು ಐರಿನ್ ಮತ್ತೆ gaurav tiwari ಅವರ ಅಟಾಪ್ಸಿ ರಿಪೋರ್ಟ್ನ ನೋಡ್ತಾ ಕೂತ್ಕೊತಾರೆ. ಇಲ್ಲಿ ಸ್ವಲ್ಪ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡ್ತಾರೆ. ಆ್ಯಕ್ಚುಲಿ ಈ ಸೀರೀಸಲ್ಲಿ ಒಂದೇನೆಂದರೆ ಒಂದು 3 ಟೈಮ್ ಲೈನಲ್ಲಿ ನಮಗೆ ತೋರಿಸ್ತಾ ಹೋಗ್ತಾರೆ. ಮೊದಲನೇದು ಅಟ್ ಪ್ರೆಸೆಂಟ್ ಐರಿನ್ ಬಂದು IPS team ಅವ್ರ ಜೊತೆ gaurav tiwari ಅವರು ಹೇಗೆ ಸತ್ತಿರ್ಬೋದು ಅಂತ ಇನ್ವೆಸ್ಟಿಗೇಟ್ ಮಾಡ್ತಾ ಇರ್ತಾರೆ. ಎರಡನೇ ಟೈಮ್ ಲೈನ್ ಬಂದುಬಿಟ್ಟು gaurav tiwari ಅವರು ಆ್ಯಕ್ಚುಲಿ ಗೋಸ್ಟ್ ಹಂಟಿಂಗ್ ಮಾಡೋದನ್ನು ನಮಗೆ ತೋರಿಸ್ತಾ ಇರ್ತಾರೆ. ಮೂರನೇ ಟೈಮ್ ಲೈನ್ ಬಂದು gaurav tiwari ಅವರು ಸಾಯೋಕ್ಕಿಂತ ಒಂದು ತಿಂಗಳು ಮುಂಚೆ, 7 ದಿನದ ಮುಂಚೆ ಏನೇನಾಗಿತ್ತು, ಅದರಲ್ಲೂ ನಿವೇದಿತಾ ಅವ್ರ ಹತ್ರ ಏನೇನೆಲ್ಲ ಹಂಚ್ಕೊಂಡಿದ್ರು, ಇದನ್ನು ಇಲ್ಲಿ ತೋರಿಸ್ತಾ ಹೋಗ್ತಾರೆ. ಈ ಮೂರು ತುಂಬ ಓವರ್ಲ್ಯಾಪ್ ಆಗ್ತಾ ಇರತ್ತೆ. ನಾನು ನನ್ನ ಕೈಲಾದಷ್ಟು ಕನ್ಫ್ಯೂಸ್ ಆಗದೆ ಇರೋ ಥರ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಈ ಸೀನಲ್ಲಿ ನಾವು ನೋಡ್ಬೋದು, gaurav tiwari ಅವರು ಸಾಯೋಕ್ಕಿಂತ 7 ದಿನದ ಮುಂಚೆ ನಿವೇದಿತಾ ಅವ್ರ ಮನೆಗೆ ಹೋಗಿರ್ತಾರೆ. ನಿವೇದಿತಾ ಅವರು ಎಷ್ಟೇ ಚೆನ್ನಾಗಿ ಮಾತಾಡ್ಸೋಕ್ಕೆ ಟ್ರೈ ಮಾಡಿದ್ರು gaurav tiwari ಅವರು ತುಂಬ ಗಾಬರಿಯಾಗಿರ್ತಾರೆ. ಯಾಕೆ ಆರಾಮಾಗಿರು, ಏನಕ್ಕೆ ಇಷ್ಟು ಸ್ಟ್ರೆಸ್ ಆಗಿದೆಯಾ ಅಂತ ಅವ್ರು ಕೇಳಿದಾಗ gaurav tiwari ಅವರು ಸೀದಾ ಬಾಲ್ಕನಿ ಹತ್ರ ಹೋಗ್ಬಿಟ್ಟು ಹೊರಗಡೆ ನೋಡಲ್ಲಿ, ಅಲ್ಲಿ ನಿನ್ಗೆ ಯಾವ್ದಾದ್ರು ಚಿಕ್ಕ ಮಗು ಆತ್ಮ ಕಾಣ್ತಾ ಇದೆಯಾ ಅಂತ ಕೇಳ್ತಾರೆ. ನಿವೇದಿತಾ ಅವ್ರು ನೋಡ್ಬಿಟ್ಟು, ಇಲ್ಲ, ನೀನೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊತಾ ಇದೆಯಾ ಅಷ್ಟೇ, ಅದು ನಿನ್ನ ತಲೆಯಲ್ಲಿದೆ ಅಷ್ಟೇ, ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಒಳಗೆ ಕರ್ಕೊಂಬರ್ತಾರೆ. ಬಟ್ ಅಲ್ಲಿ ಆ್ಯಕ್ಚುಲಿ gaurav tiwari ಅವ್ರ ಕಣ್ಣಿಗೆ ಅದೇ ಆ ಚಿಕ್ಕ ಮಗುದೊಂದು ದೆವ್ವ ಇತ್ತಲ್ಲ, ಆತ್ಮ ಇತ್ತಲ್ಲ, ಆ ಆತ್ಮ ಕಾಣಿಸ್ತಿರುತ್ತೆ. ಇಲ್ಲಿಗೆ episode 3 ಕಂಪ್ಲೀಟ್ ಆಗುತ್ತೆ. ಇನ್ನು ನಾವು ನೆಕ್ಸ್ಟ್ ಈಗ ಎಪಿಸೋಡ್ 4 ಏನಾಗುತ್ತೆ ಅಂತ ಹಾಗೆ ನೋಡ್ತಾ ಹೋಗೋಣ. ಎಪಿಸೋಡ್ 4 ಸ್ಟಾರ್ಟ್ ಆಗ್ತಿದ್ದಾಗೇ ನಾವಿಲ್ಲಿ ನೀರಜ್ಗೆ ಈ ಹಿಂದಿನ ಎಪಿಸೋಡಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗಿತ್ತು ಅಂತ ನೋಡಿದ್ವಿ ಆ ಚಿಕ್ಕ ಮಗು ಆತ್ಮದಿಂದ. ಅದನ್ನು ಬಂದು ಇಲ್ಲಿ gaurav tiwari ಅವ್ರ ಹತ್ರ ನೀರಜ್ ಹೇಳ್ತಾ ಹೋಗ್ತಾನೆ. ಇನ್ಫ್ಯಾಕ್ಟ್ ಈ ನೀರಜ್ಗೆ gaurav tiwari ಅವ್ರ ಬಗ್ಗೆ ಹೇಳಿರೋದು ಬೇರೆ ಯಾರೂ ಅಲ್ಲ, ನಾವು ಈ ಹಿಂದೆ ಇನ್ನೊಂದು ಕೇಸ್ ನೋಡಿದ್ವಿ, ನಿಮಗೆ ನೆನಪಿದೆ ಅನ್ಕೊತೀನಿ, ಎಪಿಸೋಡ್ 1ನಲ್ಲಿ ದಿಶಾ ಮತ್ತು ವಿಕ್ರಮ್ ಕೇಸ್. ಆ ವಿಕ್ರಮ್ ಈ ನೀರಜ್ ಅವ್ರಿಗೆ ಈ gaurav tiwari ಅವ್ರ ಬಗ್ಗೆ ಹೇಳಿ ಕಳಿಸಿರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದ gaurav tiwari ಅವರು, ಇದು ಎಲ್ಲಿಂದ ಶುರು ಆಯಿತೋ ನಾವು ಅಲ್ಲಿಗೆ ಹೋಗಿ ಇನ್ವೆಸ್ಟಿಗೇಟ್ ಮಾಡಬೇಕು, ಸರಿ ನೀವು ಅದು ಯಾವ ರೆಸ್ಟೋರೆಂಟ್ಗೆ ಹೋಗಿದ್ರೋ ನಾವು ಅದೇ ರೆಸ್ಟೋರೆಂಟ್ಗೆ ಹೋಗೋಣ ಅಂತಾರೆ. ಬಟ್ ಆ್ಯಕ್ಚುಲಿ ಇವ್ರು 3 ಜನದ್ದು ಬೇರೆನೇ ಪ್ಲ್ಯಾನ್ ಇರುತ್ತೆ. ಏನು ಅಂದರೆ ನಾಳೆ ದಿನ, ಅಂದರೆ ಇವತ್ತು ಇವ್ರದ್ದು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ನಾಳೆ ಅವ್ರು ಯಾವುದೋ ಟ್ರೆಕ್ಕಿಂಗ್ ಹೋಗೋಕ್ಕೆ ಒಂದು ಬಸ್ನ ಬುಕ್ ಮಾಡ್ಕೊಂಡಿರ್ತಾರೆ. ಇದು ಇಂಪಾರ್ಟೆಂಟ್ ವಿಷಯ, ನೆನ್ಪಿಟ್ಕೊಳ್ಳಿ. ಸೊ ಅದಕ್ಕೆ ಇನ್ನಿಬ್ಬರು ತಡೀತಾ ಇರ್ತಾರೆ. ಬಟ್ ನೀರಜ್ಗಾಗಿದ್ದ ಎಕ್ಸ್ಪೀರಿಯನ್ಸ್ ಅಂತೂ ಔಟ್ ಆಫ್ the head ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀರಜ್ ಇಲ್ಲಿ ಇಲ್ಲ, ಫಸ್ಟು ನಾವು ಇವ್ರನ್ನ ಕರ್ಕೊಂಡು ನಾವು ಎಲ್ಲಿಗೆ ಹೋಗಿದ್ವೋ ಅದೇ ರೆಸಾರ್ಟ್ಗೆ ಹೋಗೋಣ, ಮೊದಲು ಈ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ತಾನೆ. ಇನ್ನು ಇವರೆಲ್ಲರೂ ಒಂದೇ ಕಾರಲ್ಲಿ ಹೋಗ್ತಾ ಇರ್ತಾರೆ. ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಸಿದ್ ಹಾಗೆ ಅವ್ರನ್ನ ಇವ್ರನ್ನ ಮಾತಾಡಿಸ್ತಾ ಇರ್ತಾನೆ. ಆಲ್ ಆಫ್ ಅ ಸಡನ್ ಈ ಥರ ಆ ಚಿಕ್ಕ ಮಗು ದೇವ ಬಂದು ಬೋನೆಟ್ ಮೇಲೆ ಈ ಥರ ಇರೋದನ್ನು ನಾವು ನೋಡ್ಬೋದು. ಎಲ್ಲರೂ ಎದುರುಕೊಂಡು ಆಲ್ ಆಫ್ ಅ ಸಡನ್ ಕಾರ್ನ ಸ್ಟಾಪ್ ಮಾಡ್ತಾರೆ. ಹಾಗೋ ಹೀಗೋ ಮಾಡಿ ಅಲ್ಲಿ ಯಾವುದೋ ಒಂದು ಊರಿಗೆ ಬರ್ತಾರೆ. ಆ ಊರಲ್ಲಿ ಟೀ ಕುಡಿತಾ ಇರಬೇಕಾದ್ರೆ ಆ ಟೀ ಮಾರೋನ ಹತ್ರ ಕೇಳ್ತಾರೆ, ಇಲ್ಲಿ ಯಾವುದಾದ್ರೂ ಆತ್ಮನ ನೀವು ನೋಡಿದ್ದೀರಾ ಅಂತ. ಆವಾಗ ಟೀ ಮಾರೋ ಒಂದು ಅಂಕಲ್ ಹೇಳ್ತಾರೆ, ಓ ಅದೇ ಆ ಬರ್ಮಡಾ ಶಾರ್ಟ್ಸ್ ಹಾಕ್ಕೊಂಡು ಬ್ರೌನ್ ಕಲರ್ ಬನೀನ್ ಹಾಕ್ಕೊಂಡು ಒಬ್ಬ 9 ವರ್ಷದ ಹುಡುಗ ಅಲ್ವಾ ಅಂತ. ಅದಕ್ಕಿವರೆಲ್ಲ ಹೌದು ಅಂತ ಹೇಳ್ತಾನೆ. ಈ ಹಿಂದೆ ತುಂಬ ವರ್ಷಗಳ ಹಿಂದೆ ಆ ಹುಡುಗ ಅದೇ ರೋಡಲ್ಲಿ ಆಟ ಆಡ್ತಾ ಇರಬೇಕಾದ್ರೆ ಆಕ್ಸಿಡೆಂಟಾಗಿ ಸತ್ತೋಗ್ಬಿಟ್ಟಿರ್ತಾನೆ. ಆ ಹುಡುಗನ ನೋಡಿದ್ರೆ ಅಪಶಕುನ ಅಂತ ಇಲ್ಲೆಲ್ಲ ಮಾತಾಡ್ತಾರೆ. ಇನ್ಫ್ಯಾಕ್ಟ್ ಅಕಸ್ಮಾತ್ ಆ ಆತ್ಮ ಏನಾದ್ರು ನಮ್ಮ ಕಣ್ಣಿಗೆ ಕಾಣಿಸ್ಕೊಟ್ರೆ ಇಲ್ಲೇ ಮುಂದೆ ಒಂದು 3 ಹೆಜ್ಜೆ ಮುಂದೆ ಒಂದು ಆಂಜನೇಯಂದು ದೇವಸ್ಥಾನ ಇದೆ. ಅಂದರೆ ಒಂದು ಚಿಕ್ಕ ರೆಡ್ ಸ್ಟೋನ್ದು, ಅಂದರೆ ಕೆಂಪು ಕಲ್ಲಿನ ಒಂದು ಆಂಜನೇಯ ಇದೆ, ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ತಡ ಮಾಡದೆ ಎಲ್ಲರೂ ಇಮಿಡಿಯೇಟಾಗಿ ಅಲ್ಲಿಂದ ಹೊರಟು ಬನ್ನಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ gaurav tiwari ಎಲ್ಲರೂ ಕರ್ಕೊಂಡು ಅವರೇ ಡ್ರೈವ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಬರ್ತಾರೆ. ಆನ್ the way ಬರ್ತಾ ಕಾರ್ ಕೆಟ್ಟೋಗ್ಬಿಡುತ್ತೆ. ಎಲ್ಲರೂ ತುಂಬ ಗಾಬರಿಯಾಗಿ ಹೋಗ್ತಾರೆ. ಆ ಅಂಗಡಿ ಅಂಕಲ್ ಇವ್ರ ಕತೆ ಹೇಳಿರ್ತಾರಲ್ವಾ, ಆ ಅಂಕಲ್ ಆ ಹುಡುಗನ ಹೆಸರು ಕೂಡ ಹೇಳಿರ್ತಾರೆ. ಅದೇನು ಅಂದರೆ ಬಚುವ ಅಂತ. ಅಂದರೆ ಅದು ಆ ಹುಡುಗನ ಹೆಸರಾಗಿರುತ್ತೆ ಬಚುವ ಅನ್ನೋದು. ಸೊ ಇಲ್ಲಿ gaurav tiwari ಅವ್ರಿಗೆ ಒಂದು ಅರ್ಥ ಆಗೋಗುತ್ತೆ, ಅದೇನಂದರೆ ಈ ಬಚುವಾಗೆ ನಾವು ದೇವಸ್ಥಾನಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ. ಸರಿ, ಆ ಬಚುವ ಸಮಸ್ಯೆ ಏನು ಅಂತ ಕೇಳೋಣ ಅಂತ ಇಲ್ಲೇನೆ ಅವ್ರ ಇನ್ಸ್ಟ್ರೂಮೆಂಟ್ಸ್ನೆಲ್ಲನೂ ತೆಗೆದು ಅರೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ gaurav tiwari ಅವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಹೆಸರು gaurav tiwari, ನಾನಿಲ್ಲಿ ನಿಮಗೆ ಹಾರ್ಮ್ ಮಾಡೋಕ್ಕೆ ಬಂದಿಲ್ಲ, I come in peace, ಅಂದರೆ ನಾನು ನಿನಗೆ ಯಾವುದೇ ರೀತಿಯಾದ ಕಾಟ ಕೊಡೋದಿಲ್ಲ, ನೀನು ಏನಕ್ಕೆ ಇವ್ರ 3 ಜನದ ಹಿಂದೆ ಬಿದ್ದಿದ್ಯಾ ಅಂತ ಕೇಳ್ತಾ ಹೋಗ್ತಾರೆ. ಫಸ್ಟ್ ಫಸ್ಟು ಏನೂ ಆನ್ಸರ್ ಸಿಗೋದಿಲ್ಲ. ಆವಾಗ gaurav tiwari ಅವರು, ಎದುರ್ಕೋಬೇಡ ಬಚ್ಚುವ, ನಾವಿಲ್ಲಿ ನಿನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀವಿ, ಹೇಳು ನೀನು ಏನಕ್ಕೆ ಬರೀ ಇವ್ರು 3 ಜನಕ್ಕೆ ಮಾತ್ರ ಕಾಣಿಸ್ತಾ ಇದೆಯಾ, ನಮ್ಗೆ ಯಾರಿಗೂ ಏನಕ್ಕೆ ಕಾಣಿಸ್ತಾ ಇಲ್ಲ ಅಂತ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿನಗೆ ಈ 3 ಜನದಿಂದ ಏನಾದರೂ ಬೇಕಾ ಅಂತ ಕೂಡ ಒಂದು ಕ್ವಶನ್ ಕೇಳಿದಾಗ ಬಚ್ಚುವ ಬೇಡ ಅಂತ ಡಬಲ್ ಬೀಪ್ ಮಾಡ್ತಾರೆ. ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದನ್ನು ರೆಮ್ ಪಾಡ್ ಅಂತ ಕರೀತಾರೆ. ಇದ್ರ ಮೇಲ್ಗಡೆ ಏನಾದರೂ ಸ್ಪಿರಿಟ್ಸ್ ಓಡಾಡಿದ್ರೆ ಬೀಪ್ ಸೌಂಡ್ ಕೇಳಿಸುತ್ತೆ. ಒಂದು ಸರಿ ಹೋದರೆ ಒಂದು ಬೀಪ್ ಸೌಂಡ್ ಕೇಳಿಸುತ್ತೆ, ಎರಡು ಸರಿ ಓಡಾಡಿದ್ರೆ ಎರಡು ಬೀಪ್ ಸೌಂಡ್ ಕೇಳಿಸುತ್ತೆ. ಸೊ ಒಂದು ಬೀಪ್ ಸೌಂಡ್ ಅಂದರೆ ಹೌದು ಅಂತ, ಎರಡು ಬಂತು ಅಂದರೆ ಇಲ್ಲ ಅಂತ. ಸೊ ಈ ಥರ ಇವರಿಲ್ಲಿ ಸ್ಪಿರಿಟ್ಸ್ಗಳ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇರ್ತಾರೆ. ನಿಧಾನವಾಗೆ ಬಚುವ ಕೂಡ ಕಮ್ಯುನಿಕೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡತ್ತೆ. ಆಲ್ ಆಫ್ ಅ ಸಡನ್ ಅಲ್ಲಿರ್ತಕ್ಕಂಥ ರೆಮ್ ಪಾಡ್ ಕ್ರಶ್ ಆಗಿ ಹೋಗ್ಬಿಡುತ್ತೆ. ಆ್ಯಂಡ್ ಅವ್ರೇನು ಕಾರ್ದು ಒಂದು ಲೈಟ್ ಆನ್ ಮಾಡಿರ್ತಾರೆ ಮತ್ತು ಕ್ಯಾಮ್ರಾ ಲೈಟ್ಸ್ ಏನಿರುತ್ತೆ ಪ್ರತಿಯೊಂದು ಫ್ಲಿಕ್ಕರ್ ಆಗುತ್ತೆ. ಫ್ಲಿಕ್ಕರ್ ಆಗಿ ಅಲ್ಲಿ ನೋಡಿದ್ರೆ ಆ ರೆಮ್ ಪಾಡ್ ನಾನು ಆಗಲೇ ಹೇಳಿದಾಗೆ ಪೂರ್ತಿಯಾಗಿ ಮುರಿದೋಗಿರುತ್ತೆ, ಫುಲ್ ಕ್ರಶ್ ಆಗಿರುತ್ತೆ. ಬಟ್ ಅವ್ರ ಹತ್ರ ನೈಟ್ ಕ್ಯಾಮ್ರಾ ಇರುತ್ತಲ್ಲ, ಅಂದರೆ ನೈಟಲ್ಲಿ ಕ್ಯಾಪ್ಚರ್ ಮಾಡೋಂಥ ಒಂದು ಕ್ಯಾಮ್ರಾ, ಅದರಲ್ಲಿ ಅಲ್ಲಿ ಬಚುವ ನಿಂತಿರೋದನ್ನು ನಾವು ನೋಡ್ಬೋದು.
ಇನ್ನು ಆ 3 ಜನ ಹುಡುಗರು ಏನಿರ್ತಾರೆ ಅವ್ರಿಗೆ ಮಾತ್ರನೇ ಆ ಬಚುವ ಕಾಣಿಸ್ತಾ ಇರುತ್ತೆ. IPS team ಅವ್ರ ಕಣ್ಣಿಗೆ ಯಾರಿಗೂ ಕಾಣಿಸ್ತಾ ಇರೋದಿಲ್ಲ. ಆ್ಯಂಡ್ ಆ ಕ್ಯಾಮ್ರಾದಲ್ಲಿ gaurav tiwari ಅವರು ನೋಡಿರ್ತಾರಲ್ವ ಬಚುವ ಎಲ್ಲಿ ನಿಂತಿರ್ತಾರೆ ಅಂತ, ಒಂದು ಅಂದಾಜು ಮೇಲೆ ಅಲ್ಲೇ ಹೋಗಿ ಕೆಳಗಡೆ ಕೂತ್ಕೊತಾರೆ. ಬಚುವ ಏನೂ ಮಾತಾಡೋದಿಲ್ಲ, ಇನ್ಫ್ಯಾಕ್ಟ್ ಏನೂ ಮಾಡೋದು ಕೂಡ ಇಲ್ಲ. ಜಸ್ಟ್ gaurav tiwari ಅವ್ರ ಭುಜದ ಮೇಲೆ ಕೈ ಇಟ್ಟು ಮಾಯ ಆಗೋಗ್ತಾರೆ. ಈ ಇನ್ಸಿಡೆಂಟ್ ಆಗೋ ಅಷ್ಟರಲ್ಲಿ ಆಲ್ರೆಡಿ ಬೆಳಕಾಗಿರುತ್ತೆ. ಇವರೆಲ್ಲ ನಡ್ಕೊಂಡು ಆ ದೇವಸ್ಥಾನನ ರೀಚ್ ಆಗಿ ಆ ದೇವ್ರ ದರ್ಶನನ ಪಡ್ಕೊತಾರೆ. ನೆಕ್ಸ್ಟ್ ಡೇ ಸಿದ್ಧಾರ್ಥ್ ಅಂದರೆ ಸಿದ್ ಒಂದು ಪೇಪರ್ನ ಇಟ್ಕೊಂಡು IPS ಅವ್ರ ಆಫೀಸ್ ಹತ್ರ ಓಡ್ ಬರ್ತಾನೆ. ಅದೇನು ಅಂದರೆ ಇವ್ರು ಏನು ಟ್ರೆಕ್ಕಿಂಗಿಗೆ ಹೋಗಬೇಕು ಅಂತ ಇರ್ತಾರೆ, ಆ ಟ್ರೆಕ್ಕಿಂಗಿಗೆ ಹೋಗ್ತಾ ಇದ್ದಿದ್ದ ಬಸ್ ಆಕ್ಸಿಡೆಂಟ್ ಆಗೋಗಿರುತ್ತೆ. ಇದನ್ನು ಕೇಳಿ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಆ್ಯಕ್ಚುಲಿ ಹಿಂದಿನ ದಿನ ಆ ಬಚುವ ಈ gaurav tiwari ಅವ್ರ ಕಿವಿಲಿ ಏನೋ ಹೇಳಿರ್ತಾನೆ, ಆದರೆ ಅದನ್ನು gaurav tiwari ಅಲ್ಲಿರೋರ್ಗೆ ಯಾರಿಗೂ ಅವತ್ತು ಹೇಳಿರಲ್ಲ, ಇವಾಗ ಹೇಳ್ತಾರೆ. ಅದೇನಂದರೆ ಈ ಬಚುವ ದೆವ್ವ ಏನಿತ್ತು ಆ ದೆವ್ವ ಯಾರಿಗೂ ಯಾವುದೇ ಥರದ ಹಾರ್ಮ್ ಮಾಡಲ್ಲ, ಅಂದರೆ ಯಾವುದೇ ಥರದ ಹಾನಿನ ಉಂಟು ಮಾಡೋದಿಲ್ಲ. ಬದಲಿಗೆ ಯಾರಿಗಾದರೂ ಏನಾದರೂ ಅವ್ರ ಪ್ರಾಣಕ್ಕೆ ಅಪಾಯ ಇದೆ ಅಂತ ಗೊತ್ತಾದಾಗ ಮಾತ್ರ ಅವ್ರ ಕಣ್ಣಿಗೆ ಕಾಣಿಸ್ಕೊಂಡು ಒಂದು ವಾರ್ನಿಂಗ್ ರೀತಿ ಅದು ಕೊಡುತ್ತೆ. ಸೊ ಇಲ್ಲಿ ಅದು ಇವ್ರಿಗೆಲ್ಲ ರಿಯಲೈಸ್ ಆಗುತ್ತೆ. ಆ್ಯಂಡ್ ನಮಗೂ ಇಲ್ಲೊಂದು ವಿಷಯ ಗೊತ್ತಾಗುತ್ತೆ. ಅದೇನೆಂದರೆ 7 ದಿನದ ಮುಂಚೆ gaurav tiwari ಅವ್ರಿಗೆ ಬಚುವ ಕಾಣಿಸ್ತಾ ಇದ್ದಾನೆ. ಅದರ ಅರ್ಥ gaurav tiwari ಅವ್ರಿಗೆ ಬಚುವಾಯಿಂದ ಏನೂ ಸಮಸ್ಯೆ ಆಗಿಲ್ಲ, ಆದರೆ ಏನೋ ಸಮಸ್ಯೆ ಆಗತ್ತೆ ಅನ್ನೋದು ಬಚುವ ಮೂಲಕ gaurav tiwari ಅವ್ರಿಗೆ ಗೊತ್ತಾಗಿತ್ತು. ಇನ್ನು ಇದಾದಮೇಲೆ ಸಿದ್ ಅವ್ರು ಹೇಗೆ ಈ IPS ಟೀಮ್ನಲ್ಲಿ ಎಷ್ಟೆಲ್ಲ ಇನ್ವೆಸ್ಟಿಗೇಷನ್ನ ಮಾಡ್ತಾ ಹೋದರು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಒಂದು ಮನೋರಿ ಇನ್ವೆಸ್ಟಿಗೇಷನ್. ಅಲ್ಲೇನಾಗ್ತಾ ಇರುತ್ತೆ ಅಂದರೆ ರಾತ್ರಿ ಆದರೆ ಸಾಕು, ಏನೇ ಮಾಡಿದ್ರು ಕೂಡ ಲೈಟ್ ಹತ್ಕೋತಾ ಇರೋದಿಲ್ಲ, ಲೈಟೆಲ್ಲ ಆಫಾಗಿ ಹೋಗ್ತಾ ಇರುತ್ತೆ, ಏನೇನೋ ಸೌಂಡ್ ಆಗ್ತಾ ಇರುತ್ತೆ. ಇನ್ನು ಇನ್ನೊಂದು ಇನ್ವೆಸ್ಟಿಗೇಷನ್ ಕಾರ್ಕೋಲ್ಡಾಮ ಕೋರ್ಟ್. ಆ ಕೋರ್ಟಲ್ಲೂ ಕೂಡ ಅಷ್ಟೇ, ಇದ್ದಕ್ಕಿದ್ದಂಗೆ ರಾತ್ರಿ ಹೊತ್ತು ಆ ಕಂಪ್ಯೂಟರ್ಸ್ ಲೈಟೆಲ್ಲ ಆನ್ ಆಗಿಬಿಡುತ್ತೆ. ಕಂಪ್ಯೂಟರೆಲ್ಲ ಆನ್ ಆಗಿ ಇದ್ದಕ್ಕಿದ್ದಂಗೆ ಅದು ವರ್ಕ್ ಆಗ್ತಾ ಇರುತ್ತೆ. ಇನ್ನು ಅಹಮದಾಬಾದ್ ಪಾರ್ಕಿಂಗ್ ಇನ್ವೆಸ್ಟಿಗೇಷನ್, ಇದು ಎಲ್ಲದನ್ನು ಕೂಡ IPS team ಜೊತೆಗೆ ಮಾಡ್ತಾ ಇರ್ತಾರೆ ಅಂತ ಇಲ್ಲಿ ಸಿದ್ ನಾವು ಮುಂಚೆ ನೋಡಿದ್ವಿ ಅಲ್ವಾ, ಮುಂಬೈಯಲ್ಲಿ ಬೀಚ್ ಹತ್ರ ಸಿಕ್ಕಿದಾಗ ಐರಿನ್ ಕೇಳಿರ್ತಾರೆ. ಸೊ ಇಷ್ಟು ಕತೆ ಸಿದ್ ಐರಿನ್ಗೆ ಹೇಳ್ತಾ ಇರ್ತಾನೆ. ಇಷ್ಟೆಲ್ಲ ಮಾಡ್ತಾಯಿದ್ರು ಕೂಡ ಇಂಡಿಯನ್ ಪ್ಯಾರಾನಾರ್ಮಲ್ ಸೊಸೈಟಿ ಇದು 2010 ಆಸ್ಪಾಸಲ್ಲಿ ನಿಜವಾಗ್ಲೂ ಯಾರಿಗೂ ಗೊತ್ತಿರಲಿಲ್ಲ. ಇನ್ಫ್ಯಾಕ್ಟ್ ಅವಾಗ ಇದಕ್ಕೆಲ್ಲ ಒಂದು ಸ್ಕೋಪ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ಫಿನಾನ್ಷಿಯಲಿ ಈ ಕಂಪನಿ ತುಂಬಾ ಸ್ಟ್ರೈನ್ ಆಗಿರುತ್ತೆ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಅವ್ರ ಹತ್ರ ಬಾಡಿಗೆ ಕಟ್ಟಕ್ಕೆ ಕೂಡ ದುಡ್ಡಿರೋದಿಲ್ಲ. gaurav tiwari ಅವರ ಅಪ್ಪನ ಕಡೆಯಿಂದ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಕಡಿಮೆಗೆ ಬಾಡಿಗೆನ ಕಟ್ತಾ ಇರ್ತಾರೆ. ಇದೇ ಟೈಮ್ಗೆ ರೋಹಿತ್ ಒಂದು ಬ್ಲಾಗ್ನ ಓದ್ತಾ ಇರ್ತಾನೆ. ಆ ಬ್ಲಾಗಲ್ಲಿ ಸೆಂಟ್ ಪೀಟರ್ಸ್ಬರ್ಗ್ ಬ್ರಿಟಿಷ್ ಸೆಮೆಂಟರಿ ಅಂದರೆ ಅದು ಸೆಂಟ್ ಪೀಟರ್ಸ್ಬರ್ಗ್ ಸ್ಮಶಾನ. ಆ ಸ್ಮಶಾನದಲ್ಲಿ ಸಿಕ್ಕಾಪಟ್ಟೆ ಹಾಂಟಿಂಗ್ ಆಗ್ತಾಯಿದೆ, ತುಂಬಾ ಹಾರಿಫಿಕ್ ಆಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಆ ವ್ಲಾಗಲ್ಲಿ ಬರೆದಿರ್ತಾರೆ. ಇದನ್ನು ನೋಡಿದ ರೋಹಿತ್ ಮತ್ತು gaurav tiwari ಇವರೆಲ್ರಿಗೂ ಒಂದು ಐಡಿಯಾ ಬರುತ್ತೆ. ಅದೇನಂತಂದರೆ, ಯಾವುದಾದ್ರೂ ನ್ಯೂಸ್ ಚಾನಲ್ ಜೊತೆ ನಾವು ಕೊಲಾಬ್ರೇಟ್ ಆಗಿಬಿಟ್ಟು ಇದನ್ನು ನಾವು ಏನಕ್ಕೆ ಹೋಗಿ ರಿಯಲ್ ಆಗಿ ರಿಸರ್ಚ್ ಮಾಡಬಾರ್ದು ಅನ್ನೋದು. ಸೊ ಆವಾಗ ಇವರು ಈ ಐರಿನ್ ಎಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಆ ಮೀಡಿಯಾ ಹೌಸ್ ಹತ್ರ ಬಂದು ಒಂದು ಅಪ್ಲಿಕೇಶನ್ನ ಹಾಕಿರ್ತಾರೆ. ಬಟ್ ಐರಿನ್ ಅದನ್ನು ಹಿಂದೆ ಮುಂದೆ ನೋಡದೆ ಅವ್ರಿಗೆ ರಿಜೆಕ್ಟ್ ಮಾಡಿ ಕಳಿಸಿರ್ತಾರೆ. ಬಟ್ ಅದೇ ಆಫೀಸಲ್ಲಿ ಇನ್ನೊಬ್ಬರು ಇವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಒಪ್ಕೊಂಡು ಇವ್ರ ರಿಸರ್ಚ್ಗೆ ಹೆಲ್ಪ್ ಮಾಡ್ತಾ ಸೆಂಟ್ ಪೀಟರ್ಸ್ಬರ್ಗ್ ಆ ಒಂದು ಸ್ಮಶಾನ ಏನಿದೆ ಅಲ್ಲಿ ರಿಸರ್ಚ್ ಮಾಡೋಣ ಅಂತ ಎಲ್ಲರೂ ಹೋಗ್ತಾರೆ. ಇಲ್ಲಿ ಇವಾಗ IPS ಟೀಮಲ್ಲಿ ಟೋಟಲ್ ಎಷ್ಟು ಜನ ಆದರು ಅಂದರೆ gaurav tiwari, ಮೇಘಾ, ರೋಹಿತ್ ಮತ್ತು ಸಿದ್ಧಾರ್ಥ್ ಕೂಡ ಆ ಬಚುವ ಇನ್ಸಿಡೆಂಟ್ ಆದಮೇಲೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ಜಾಬ್ ಅಂತ ಹೇಳಿ ಇವ್ರ ಜೊತೆನೇ ಬಂದು ಸೇರ್ಕೊಂಬಿಟ್ಟಿರ್ತಾನೆ. ಮತ್ತು ಈಗ ಒಂದು ಮೀಡಿಯಾ ರಿಪೋರ್ಟರ್ ಸುಹಾನಿ, ಇವರಿಷ್ಟು ಜನನೂ ಸೆಂಟ್ ಪೀಟರ್ಸ್ಬರ್ಗ್ ಸ್ಮಶಾನಕ್ಕೆ ಹೋಗಿ ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಅಲ್ಲೇ ಕೂತಿದ್ದಂಥ ವಾಚ್ಮ್ಯಾನ್ನ ಕೇಳ್ತಾರೆ ಇವರು, ಏನು ಅಂಕಲ್ ಇಲ್ಲೇನಾದರೂ ನಿಮಗೆ ಸೌಂಡ್ ಕೇಳಿಸುತ್ತಾ, ನೀವೇನಾದ್ರು ದೆವ್ವನ ನೋಡಿದ್ದೀರಾ ಅಂತ. ಆವಾಗ ಈ ವಾಚ್ಮ್ಯಾನ್ ಅಂಕಲು, ಹೌದು ಇಲ್ಲಿ ಎಷ್ಟೊಂದು ಬ್ರಿಟಿಷ್ ದೆವ್ವಗಳು ಓಡಾಡ್ತಾ ಇರುತ್ತೆ, ಅಷ್ಟೇ ಅಲ್ಲ ಎಷ್ಟೋ ಆತ್ಮಗಳು ಅಳ್ತಾ ಇರುತ್ತೆ, ಕೂಗ್ತಾ ಇರುತ್ತೆ, ತುಂಬ ಶಬ್ದಗಳು ಮಾಡ್ತಾ ಇರುತ್ತೆ, ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಲಿಲ್ಲ ಅಂದರೆ ಅವು ನಮ್ಮನ್ನು ಏನೂ ಮಾಡೋದಿಲ್ಲ, ಸೊ ಹಾಗಾಗಿ ನಾನೇನು ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿ ಇವ್ರನ್ನ ಒಳಗಡೆ ಕಳಿಸ್ತಾರೆ. ಸುಹಾನಿ ಮತ್ತು IPS team ಇವರಿಷ್ಟು ಜನನೂ ಬಂದು ಆ ಕಂಪ್ಲೀಟ್ ಆ ಸ್ಮಶಾನದಲ್ಲಿ ಪೂರ್ತಿ ಓಡಾಡ್ತಾರೆ, ತುಂಬ ಜಾಗದಲ್ಲಿ ನೋಡ್ತಾರೆ. ಬಟ್ ಮೊದಲು 3 ದಿನ ಅವ್ರಿಗೆ ಏನೂ ಸಿಗಲ್ಲ, ಲಿಟ್ರಲಿ ಎಷ್ಟೊತ್ತಿಗಾದರೂ ಕೂಡ ಏನೂ ಸಿಗೋದಿಲ್ಲ. ಇನ್ಫ್ಯಾಕ್ಟ್ ಸುಹಾನಿ ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗಿ ಹೋಗ್ತಾರೆ. ಇನ್ನು ಇದು 4ನೇ ದಿನ ಆಗಿರುತ್ತೆ ಸೆಂಟ್ ಪೀಟರ್ಸ್ಬರ್ಗ್ ಸ್ಮಶಾನದಲ್ಲಿ. ಇವತ್ತೇನಾದ್ರು ಸಿಕ್ಕಲಿಲ್ಲ ಅಂದರೆ ಪ್ಯಾಕಪ್ ಮಾಡೋಣ ಅಂತ ಇವರು ಕೂಡ ಎಲ್ಲ ಡಿಸೈಡ್ ಮಾಡಿರ್ತಾರೆ. ಸುಹಾನಿ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ನಾನು ಐರಿನ್ ಮಾತನ್ನೇ ಕೇಳಬೇಕಾಗಿತ್ತು ಅಂತ ಹೇಳ್ತಾ ಇರ್ತಾರೆ. ಆ್ಯಂಡ್ gaurav tiwari ಐರಿನ್ ಯಾರು ಅಂದಾಗ, ಅದೇ ನಿಮ್ಮನ್ನ ಆವಾಗಲೇ ಇಂಟರ್ವ್ಯೂ ಮಾಡುವಾಗ ರಿಜೆಕ್ಟ್ ಮಾಡಿದ್ರಲ್ಲ ಅವರನ್ನು, ಸಾಧ್ಯ ಆದರೆ ನಿಮಗೆ ಅವ್ರನ್ನೂ ಕನ್ವರ್ಟ್ ಮಾಡಿ ನೋಡೋಣ ಅಂತ ಮಾತಾಡ್ತಿರ್ತಾರೆ. ಈ ಥರ ಮಾತಾಡ್ತಾ ಇರಬೇಕಾದ್ರೆ ಯಾವುದೋ ಒಂದು ಲೇಡಿ ತುಂಬ ಜೋರಾಗಿ ಅಳ್ತಾ ಇರೋದನ್ನು ನಾವು ಕೇಳಿಸ್ಕೊಬೋದು. ಇನ್ನು ಇಲ್ಲಿ ನಮಗೆ ಸ್ಕ್ರೀನ್ ಪ್ಲೇ ಯಾವ ಥರ ಇರುತ್ತೆ ಅಂದರೆ ಈ ಥರ ಒಂದು ರೆಕಾರ್ಡರ್ ರೂಪದಲ್ಲೇ ತೋರಿಸ್ತಾರೆ. ಇನ್ಫ್ಯಾಕ್ಟ್ ನಿಮ್ಗೆ ಇದನ್ನೇನಾದರೂ ನಿಜವಾಗ್ಲೂ ನೋಡಬೇಕು ಅನಿಸಿದ್ರೆ gaurav tiwari ಅವ್ರದ್ದು ರಿಯಲ್ ವಿಡಿಯೋ ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ, ನೀವು ಬೇಕಾದ್ರೆ ಹೋಗಿ ಚೆಕ್ ಮಾಡ್ಬೋದು. ಅದೇ ವಿಡಿಯೋನ ಇಲ್ಲಿ ರೆಪ್ಲಿಕೇಟ್ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಇಲ್ಲಿ gaurav tiwari ಅವರು ನಿಧಾನವಾಗಿ ಮುಂದೆ ಹೋಗಿ ಅಲ್ಲೇನಿದೆ ಅಂತ ನೋಡ್ತಾರೆ. ಇಲ್ಲಿ ನೋಡ್ಬೋದು ಒಂದು ಹೆಣ್ಣಿನ ಆತ್ಮ ಇರುತ್ತೆ, ಅದು ಅಳ್ತಾ ಅಳ್ತಾ ಸಡನ್ನಾಗೆ gaurav tiwari ಅವ್ರ ಪಕ್ಕನೇ ಬಂದು ನಿಂತ್ಕೊಂಡ್ಬಿಡುತ್ತೆ. ಪಕ್ಕ ನಿಂತ್ಕೊಳ್ಳೋದು ಮಾತ್ರನೇ ಅಲ್ಲ, ಇಮ್ಮಿಡಿಯೇಟಾಗಿ gaurav tiwari ಅವರ ಮೈಯೊಳಗಡೆ ಹೋಗಿ gaurav tiwari ಅವ್ರನ್ನೇ ಪೊಸೆಸ್ ಮಾಡಿಬಿಡುತ್ತೆ. ಇದನ್ನ ನೋಡ್ತಾ ಇದ್ದಿದ್ದು ಎಲ್ಲರೂ ಶಾಕಾಗಿ ಹೋಗ್ತಾರೆ. ಯಾಕಂದರೆ ಆ ದೆವ್ವ gaurav tiwari ಅವರ ಮೈ ಒಳಗಡೆನೆ ಹೋಗಿ ಆಲ್ ಆಫ್ ಅ ಸಡನ್ ಆಚೆಗಡೆ ಬಂದು ಒಂದು ಹೊಗೆ ರೀತಿಲಿ ಆಚೆಗಡೆ ಹೋಗ್ಬಿಡುತ್ತೆ. ಇನ್ನು gaurav tiwari ಅವ್ರಿಗೆ ಏನು ಅನ್ಸುತ್ತೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಎದುರ್ಕೊಂಡು ಬನ್ನಿ ಮೊದಲು ಇಲ್ಲಿಂದ ಹೋಗ್ಬಿಡೋಣ ಅಂತ ಎಲ್ಲನೂ ಕರ್ಕೊಂಡು ಅಲ್ಲಿಂದ ಆಗಿಂದಾಗಲೇ ಆಚೆಗಡೆ ಬಂದ್ಬಿಡ್ತಾರೆ.
ಇನ್ನು ಈ ಸ್ಟೋರಿನೆಲ್ಲ ಇವರು ಕುತ್ಕೊಂಡು ಐರಿನಾಗ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಐರಿನ್ ಸಡನ್ನಾಗಿ ಶಾಕ್ ಆಗ್ತಾರೆ. ಅಂದರೆ ಇದುವರೆಗೂ gaurav tiwari ಅವ್ರು ಹ್ಯಾಂಡಲ್ ಮಾಡಿದ ಕೇಸಲ್ಲಿ ಇದೇ ಮೊದಲನೇ ಕೇಸ್ ಅವರು ಸಾಲ್ವ್ ಮಾಡದೆ ಅರ್ಧಕ್ಕೆ ಬಿಟ್ಟು ಬಂದಿದ್ದು. ಸೊ ಇದು ತುಂಬಾ ಶಾಕ್ ಆಗುತ್ತೆ. ಇನ್ಫ್ಯಾಕ್ಟ್ ಐರಿನ್ ಅಕಸ್ಮಾತ್ gaurav tiwari ಅವ್ರನ್ನ ಯಾವುದೋ ಒಂದು ಸ್ಪಿರಿಟೇ ಸಾಯಿಸಿರ್ಬೋದಾ, ಇಲ್ಲ ಏನಾದರೂ ಈ ಸ್ಪೆಸಿಫಿಕಲಿ ಸೆಂಟ್ ಪೀಟರ್ಬರ್ಗ್ ಸಿಮೆಂಟರಿ ಸ್ಮಶಾನದಲ್ಲಿ ಏನೊಂದು ಇನ್ಸಿಡೆಂಟ್ ಆಗಿತ್ತು, ಇದೇ ದೆವ್ವನೇ ಏನಾದರೂ ಹಾನಿ ಮಾಡಿರ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಮೇಘ ತುಂಬ ಜೋರಾಗಿ ಕೋಪ ಮಾಡ್ಕೊತಾರೆ. ಐರನ್ ಮತ್ತು ಅಲ್ಲಿದ್ದಂಥ ಸಿದ್ ಮತ್ತು ರೋಹಿತ್ ಇವರೆಲ್ರಿಗೂ ಬೈದ್ಬಿಟ್ಟು ಅಲ್ಲಿಂದ ಇಮಿಡಿಯೇಟಾಗಿ ಎದ್ದು ಬಾಲ್ಕನಿಗೆ ಬರ್ತಾರೆ. ಬಾಲ್ಕನಿಗೆ ಬಂದು ಅವರು ಏನನ್ನೋ ನೆನಪು ಮಾಡ್ಕೊತಾನೆ. ಅದೇನಂದರೆ, ಆ ಸೆಂಟ್ ಪೀಟರ್ಸ್ಬರ್ಗ್ ಸ್ಮಶಾನದಲ್ಲಿ gaurav tiwari ಅವ್ರನ್ನ ಪೊಸೆಸ್ ಮಾಡುತ್ತಲ್ವ ಆ ದೆವ್ವ, ಒಂದು 2 to 3 ಸೆಕೆಂಡ್ಸ್ಗೆ ಆ ದೆವ್ವ ಆ gaurav tiwari ಅವರ ಒಳಗಡೆ ಬಂದ ಕೂಡಲೇ ಅದು ನಿನ್ನನ್ನು ಯಾವತ್ತಿಗೂ ಬಿಡಲ್ಲ ಅಂತ ಹೇಳಿಬಿಟ್ಟು ಹೊಟ್ಟೋಗಿರುತ್ತೆ. ಅದು ಮೇಘ gaurav tiwari ಅವ್ರಿಗೆ ಹತ್ತಿರ ಇದ್ದಿದ್ದರಿಂದ ಅವ್ರಿಗೂ ಕೇಳಿಸಿರುತ್ತೆ. ಸೊ ಇಲ್ಲಿ ಏನೋ ಸಮಥಿಂಗ್ is wrong ಅಂತ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ಅದು ಅಂದರೆ ಯಾವುದು, ಅವನು ಅಂದರೆ ಯಾರು, ಅವ್ನು ಯಾರು gaurav tiwari ಹಿಂದೆ ಬಿದ್ದಿರೋದು, ಈ ಪ್ರತಿಯೊಂದಕ್ಕೂ ನಮಗೆ ನೆಕ್ಸ್ಟ್ ಬರೋ ಎಪಿಸೋಡ್ಸಲ್ಲಿ ಉತ್ತರ ಸಿಗುತ್ತೆ. ನೀವೇನಾದರೂ ಇಲ್ಲಿವರೆಗೂ ವಿಡಿಯೋ ನೋಡಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಿಮಗೆ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ, ಯಾವುದಾದ್ರೂ ಮೂವೀಸ್ ಮತ್ತು ವೆಬ್ ಸೀರೀಸ್ನ ಎಕ್ಸ್ಪ್ಲೇನ್ ಮಾಡಬೇಕಾ, ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ನಾನು ನಾಳೆ ಇನ್ನು ಮಿಕ್ಕಿದ ಎಪಿಸೋಡ್ಸ್ಗಳನ್ನ ಕೂಡ ಎಕ್ಸ್ಪ್ಲೇನ್ ಮಾಡಿ ಹಾಕಿರ್ತೀನಿ. ಪೂರ್ತಿ ನೋಡೋದನ್ನು ಮರಿಬೇಡಿ, ಯಾಕೆಂದರೆ ಈ ಸೀರೀಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Thank you so much for watching my video.